ಮದ್ದೂರು ಪಟ್ಟಣದ ಜನಪದ ವೇದಿಕೆಯ ಕಚೇರಿ ಬಳಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ನಿಧನದ ಹಿನ್ನೆಲೆಯಲ್ಲಿ ವೇದಿಕೆ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧ್ಯಕ್ಷರಾದ ಸಿ ಉಮಾಶಂಕರ್ ನೇತೃತ್ವದಲ್ಲಿ ಸಾಲುಮರದ ತಿಮ್ಮಕ್ಕರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಉಮಾಶಂಕರ್, ಮಕ್ಕಳಿಲ್ಲದ ದಂಪತಿಗಳು ಮರಗಳನ್ನೇ ತಮ್ಮ ಮಕ್ಕಳಾಗಿ ಬೆಳೆಸಿ ಪರಿಸರ ಉಳಿಸುವುದರ ಜೊತೆಗೆ ವೃಕ್ಷಮಾತೆಯಾದ ಸಾಲುಮರದ ತಿಮ್ಮಕ್ಕ ಅವರ ಇಂದಿನ ಜನಕ್ಕೆ ಮಾದರಿಯಾಗಬೇಕು ಅಂತ ಹೇಳಿದರು.
ವಿಜಯಮ್ಮ ಮತ್ತು ಚಿಕ್ಕರಂಗಯ್ಯ ದಂಪತಿಗಳ ಪುತ್ರಿಯಾಗಿ ಜನಿಸಿದ ಸಾಲುಮರದ ತಿಮ್ಮಕ್ಕ ಅವರು ತಿಮ್ಮಮ್ಮ ಆಗಿ ಮೊದಲು ಜನಿಸಿದರು. ನಂತರ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ಲು ಗ್ರಾಮಕ್ಕೆ ಅವರ ವಿವಾಹ ಆಯಿತು. ನಂತರದಲ್ಲಿ ಅವ್ರಿಗೆ ದೊಡ್ಡ ಒಂದು ಆಘಾತ ಆಗ್ತು. ಅದೇನು ಅಂತ ಹೇಳಿದ್ರೆ, ಆ ದಂಪತಿಗಳಿಗೆ ಮಕ್ಕಳಿರಲಿಲ್ಲ ಮತ್ತು ಇಡೀ ಗ್ರಾಮೀಣ ಪ್ರದೇಶ ಅಂತ ಹೇಳಿದ್ರೆ ತಮ್ಗೆಲ್ಲ ಗೊತ್ತಿದೆ, ಮಕ್ಕಳಿಲ್ಲ ಎಂಬತಕ್ಕಂಥದ್ದನ್ನ ಆ ಭಾಗದ ಜನರು ಅವರನ್ನ ಹೀಯಾಳಿಸ್ತಿದ್ದರು. ಆಗ ಅವರು ಇಡೀ ದಂಪತಿಗಳು ಅವರು ಕೂಲಿ ಕೆಲಸ ಮಾಡ್ತಿದ್ದು ಅಂತ ಹೇಳಿ ತಿಳಿದು ಬಂದಿದೆ. ಆ ಸಂದರ್ಭದಲ್ಲಿ ಅವರು ಬಿಸಿಲಿನಲ್ಲಿ ನಡೆದುಕೊಂಡು ಹೋಗ್ಬೇಕಾದ್ರೆ ಎಲ್ಲಾದ್ರೂ ಒಂದು ಮರ ಸಿಕ್ಕಿದ್ರೆ ಸಾಕು ಎಂಬತಕ್ಕಂಥ ಆಲೋಚನೆಯನ್ನ ಮಾಡಿ ಮೊದಲು ಒಂದು ಮರವನ್ನ ಆ ಗ್ರಾಮ ಹುಲಿಕಲ್ಲು ಗ್ರಾಮದ ರಸ್ತೆಯಲ್ಲಿ ನೆಡ್ತಾರೆ. ಅಲ್ಲಿಂದ ಅವರು ಸುಮಾರು ಎಂಟು ಸಾವಿರ ವೃಕ್ಷಗಳನ್ನ ಇಡೀ ನಾಡಿಗೆ ಕೊಡ್ತಾರೆ ಮತ್ತು ಇಡೀ ದೇಶಾದ್ಯಂತ ಸಾಲು ಮರದ ತಿಮ್ಮಕ್ಕರವ್ರನ್ನ ಕರೆದುಕೊಂಡು ಪರಿಸರ ಪ್ರೇಮಿಗಳು ಗಿಡ ನೆಟ್ಟು ಪೋಷಿಸುವುದಂತರ ಇಡೀ ಇವತ್ತು ನಾಡಲ್ಲಿ ಸಾವಿರಾರು ಲಕ್ಷಾಂತರ ವೃಕ್ಷಗಳು ತಿಮ್ಮಕ್ಕನ ಹೆಸರಿನಲ್ಲಿ ಇವೆ. ಇಂಥ ತಿಮ್ಮಕ್ಕರವರ ಸ್ಮರಣೆಯನ್ನ ಈ ದಿವಸ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ತಾಲೂಕು ಕಾರ್ಯನಿರತ ಪತ್ರ ಸಂಘ ಪತ್ರಕರ್ತರ ಸಂಘ.
ಈ ಸಂದರ್ಭದಲ್ಲಿ ರೈತ ಮುಖಂಡ ನಾಗರಾಜು, ಲಿಂಗರಾಜು, ಚೆನ್ನಪ್ಪ ಸೇರಿದಂತೆ ಇತರರು ಭಾಗಿಯಾಗಿದ್ದರು. ಮಂಡ್ಯ ತಾಲೂಕಿನ ದುದ್ದು ಹೋಬಳಿ ಮಾದೇಗೌಡನ ಕೊಪ್ಪಲು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಮಕ್ಕಳ ದಿನಾಚರಣೆ, ಮಕ್ಕಳು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಪ್ರಯುಕ್ತ ಸನ್ಮಾನ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಅಖಿಲ ಕರ್ನಾಟಕ ರಕ್ಷಣಾ ಸೇವಾ ದಳದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿಂಹ ಶಿವಗೌಡ ಜ್ಯೋತಿ ಬೆಳಗಿಸಿ ಶುಭ ಹಾರೈಸಿದರು. ಅಖಿಲ ಕರ್ನಾಟಕ ರಕ್ಷಣಾ ಸೇವಾ ದಳದ ರಾಜ್ಯ ಕಾನೂನು ಘಟಕದ ರಾಜ್ಯಾಧ್ಯಕ್ಷರಾದ ಎಂ ಗುರುಪ್ರಸಾದ್ ಮಾತನಾಡಿ, ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸೇವಾದಳದ ವತಿಯಿಂದ ನಾಡಿನಾದ್ಯಂತ ವಿವಿಧ ಕನ್ನಡ ನಾಡ ಕನ್ನಡ ನಾಡು ನೆಲ ಭಾಷೆ ಜಲದ ಬಗ್ಗೆ ಜಾಗೃತಿ ಜಾಗೃತಿ ಮೂಡಿಸುವ ಕೆಲಸಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬರಲಾಗುತ್ತಿದೆ ಅಂತ ಅವರು ತಿಳಿಸಿದರು.
ಅನೇಕ ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಎಷ್ಟು ಸುಮಾರು ಎಷ್ಟು ಚಿತ್ರ ಮಾಡಿದ್ರು ರಾಜ್ಕುಮಾರ್ ಅವರು? ಎಷ್ಟು ಚಿತ್ರ? ಇನ್ನೂರ ಹಾ ಇನ್ನೂರ ಐದು ಆರು ಆರು ಇನ್ನೂರ ಆರು ಚಿತ್ರ ನೋಡಿ ಮೇಡಮ್ ಅವ್ರು ಹೇಳ್ತಾರೆ. ಹೊಡಿರಿ ಚಪ್ಪಾಳೆ ಮೇಡಮ್ ಅವರು. ಇನ್ನೂರ ಆರು ಚಿತ್ರಗಳು. ಅಷ್ಟು ಹಾಡುಗಳನ್ನು ಬಹಳ ಸುಲಲಿತವಾಗಿ ನಮ್ಮ ವಕೀಲರು ಹೇಳ್ತಾರೆ, ಅವರು ಅವರ ಶ್ರೀಮಂತರವರು. ಹಾಗೆ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಹಾಗೆ ವೇದಿಕೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ಎಲ್ಲ ನನ್ನ ಪ್ರೀತಿಯ ಗೌರವಾನ್ವಿತ ಮಕ್ಕಳೇ ಹಾಗೂ ಎಲ್ಲ ಪೋಷಕರೇ, ತಮ್ಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ, ಮಕ್ಕಳ ದಿನಾಚರಣೆ ಯಾಕೆ ಬಂತು? ಆ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯನ್ನ ಮಕ್ಕಳ ದಿನಾಚರಣೆ ಅಂತೇಳಿ ಅವತ್ತಿಂದ ಆಚರಣೆಯನ್ನ ಮಾಡ್ತಾ ಬಂದ್ರು ಅಲ್ವಾ? ಜವಾಹರ್ಲಾಲ್ ನೆಹರು ಅವರು ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿರುವಂತವ್ರು. ಇಡೀ ದೇಶದ ತುಂಬಾ ನಮ್ಮ ಬೆಂಗಳೂರನ್ನು ಸೇರಿದ ಹಾಗೆ ಕರ್ನಾಟಕ ಸೇರಿದ ಹಾಗೆ ಹಲವಾರು ಬಾರಿ ನಮ್ಮ ಈ ಭಾಗದಲ್ಲೆಲ್ಲ ಅವರು ಸಂಚಾರವನ್ನು ಮಾಡಿದ್ದಾರೆ ಅಲ್ವಾ? ಜವಾಹರ್ಲಾಲ್ ನೆಹರು ಅವರು ಸಂಚಾರವನ್ನು ಮಾಡಿ ಈ ಭಾರತದ ಆರ್ಥಿಕ ವ್ಯವಸ್ಥೆಯನ್ನ ಮುಂದೆ ತರಬೇಕು, ಈ ಸಮಾಜವನ್ನ ತಿದ್ದಬೇಕು, ಮಕ್ಕಳ ಭವಿಷ್ಯವನ್ನ, ಈ ದೇಶದ ಭವಿಷ್ಯವನ್ನ ಉದ್ಧಾರ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ, ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಕ್ಕಂಥ ಒಂದು ಉದ್ದೇಶದಿಂದ ಮಕ್ಕಳ ಹಕ್ಕುಗಳು, ಮಕ್ಕಳ ಪೌಷ್ಟಿಕಾಂಶ, ಮಕ್ಕಳ ರಕ್ಷಣೆಯನ್ನ ಅವನ ಗಮನದಲ್ಲಿ ಇಟ್ಕೊಂಡು ಮಕ್ಕಳಿಗೆ ಏನಾದ್ರು ಪ್ರೋಗ್ರಾಮ್ಗಳನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ.
ವೇದಿಕೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಚೆಲುವರಾಜು, ವೇದಿಕೆಯಲ್ಲಿ ಹಿರಿಯ ವಕೀಲರಾದ ದೇವರಾಜು ಹಾಗೂ ಇನ್ನಿತರರಿದ್ದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮತ್ತು ವಿಜೇತರಾದ ಮಕ್ಕಳಿಗೆ ವೇದಿಕೆಯಲ್ಲಿ ಬಹುಮಾನ ನೀಡಿ ಗೌರವಿಸಲಾಯಿತು. Mandya ನಗರದ ಕಲ್ಲಹಳ್ಳಿ ಬಡಾವಣೆಯಲ್ಲಿರುವ ಯದುಶೈಲ ನಿಲಯದಲ್ಲಿ ಭಾರತಿ ಕಲ್ಚರಲ್ ಫೌಂಡೇಶನ್ ವತಿಯಿಂದ ಗೆಜ್ಜೆ ಪೂಜೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಓಂ ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮತನವೇ ನಮಃ. ಓಂ ಜಗದ್ವ್ಯಾಪಿನೇ ನಮಃ. ಓಂ ಜಗದ್ವಾರವೇ ನಮಃ.
ನಾಟ್ಯ ವಿದುಷಿ ಎಂ ಎನ್ ಸುಸ್ಮಿತಾ, ಆನಂದಶೇಖರ್ ಹಾಗೂ ಶಾಲೆಯ ವಿದ್ಯಾರ್ಥಿನಿಯರು, ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆಯವ್ಯಯ ಘೋಷಣೆಯಂತೆ ಜಾರಿಗೊಳಿಸಲಾಗಿರುವ ಕಾಯಕ ಗ್ರಾಮ ಕಾರ್ಯಕ್ರಮಕ್ಕೆ ಶ್ರೀರಂಗಪಟ್ಟಣ ತಾಲೂಕಿನ ಚಿಕ್ಕಂಕನಹಳ್ಳಿ ಗ್ರಾಮ ಪಂಚಾಯಿತಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ Mandya ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿರವರು ಚಾಲನೆ ನೀಡಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳ ಅನುಷ್ಠಾನದಲ್ಲಿ ಹಿಂದುಳಿದಿರುವ ಗ್ರಾಮ ಪಂಚಾಯಿತಿಗಳನ್ನು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಹಿರಿಯ ಅಧಿಕಾರಿಗಳು ದತ್ತು ಪಡೆದು ಸಮಗ್ರವಾಗಿ ಅಭಿವೃದ್ಧಿಪಡಿಸಲು ಕ್ರಮವಹಿಸುವಂತೆ ಸರ್ಕಾರ ಸುತ್ತೋಲೆ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಅವರು ಚಾಲನೆ ನೀಡಿದ ನಂತರ ಮಾತನಾಡಿದರು. ದೂರದೃಷ್ಟಿ ಕ್ರಿಯಾ ಯೋಜನೆಗಳನ್ನು ಸಿದ್ಧಪಡಿಸುವುದು, ಸಕಾಲಕ್ಕೆ ಸಭೆಗಳನ್ನು ಆಯೋಜಿಸುವುದು, ಕುಡಿಯುವ ನೀರು ಪೂರೈಕೆ, ಮೂಲಸೌಕರ್ಯ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಕ್ರಮವಹಿಸಲಾಗುವುದು ಅಂತ ಅವರು ಹೇಳಿದರು.
ಗ್ರಾಮ ಪಂಚಾಯಿತಿ ಕಚೇರಿಯ ದಾಖಲೆ ನಿರ್ವಹಣೆಗೆ ಅವರು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಪಂಚಾಯಿತಿ ಇಒ ವೇಣು, ನಂದೀಶ್, ಚೆನ್ನಮ್ಮ, ಸತೀಶ್, ಗಿರೀಶ್, ಪ್ರಭಾಕರ್ ಸೇರಿದಂತೆ ಅನೇಕರಿದ್ದರು.
ಸಹ ನಾವು ಇಂಡಿವಿಜುವಲ್ ಫೈಲ್ ನ ಕ್ರಿಯೇಟ್ ಮಾಡಿದೀವಿ. ಇಂಡಿವಿಜುವಲ್ ಫೈಲ್ ಅಲ್ಲಿ ಸಂಪೂರ್ಣವಾಗಿ ಆ ಫೈಲ್ ಸಂಬಂಧಪಟ್ಟಂತ, ಆಸ್ತಿಗೆ ಸಂಬಂಧಪಟ್ಟಂತ ಎಲ್ಲಾ ರೆಕಾರ್ಡ್ ಅನ್ನು ಸಹ ಫೈಲ್ ಹಾಕಿದೀವಿ. ಜೊತೆಗೆ ಆ ಫೈಲ್ ಅಲ್ಲಿ ಪ್ರತಿಯೊಂದು ಸಹ ನಾವು ಗ್ರಾಮ ಪಂಚಾಯತಿ ಪ್ರತ್ಯೇಕವಾದಂತ ಒಂದು ನಮೂನೆಯನ್ನ ಇಟ್ಕೊಂಡಿದೀವಿ. ಆ ನಮೂನೆಯನ್ನ ಯಾರೇ ಸಾರ್ವಜನಿಕರ ಅರ್ಜಿ ಬಂದ್ರು ಫ್ರೀಯಾಗಿ ನಮೂನೆ ವಿತರಣೆ ಮಾಡ್ತೀವಿ. ನಮೂನೆಯಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಅವರು ಸಲ್ಲಿಸಿ ಅಪ್ಲಿಕೇಶನ್ ಜೊತೆ ಏನೇನ್ ರೆಕಾರ್ಡ್ ಬೇಕು ಅಂತ ಹೇಳಿದೀವಿ, ಆ ರೆಕಾರ್ಡ್ ಸಮೇತ, ಅಂದ್ರೆ ಅದು ಕ್ರಯಪತ್ರ ಇದ್ರೆ ಕ್ರಯಪತ್ರ, ನೆಕ್ಸ್ಟ್ ಅವ್ರದ್ದು ಆಧಾರ್ ಕಾರ್ಡು ಏನಿರುತ್ತೆ ಅದು ಪ್ರತಿಯೊಂದು ಅವ್ರ ಆಧಾರ್ ಕಾರ್ಡು ವಿತ್ ದೃಢೀಕರಣ. ನಮ್ಗೆ ಯಾಕೆ ಅಂತಂದ್ರೆ ಅದು ಡೂಪ್ಲಿಕೇಶನ್ ಆಗುವ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾನು ನೋಟ್ರಿ ಮಾಡಿಸ್ಕೊಂತಾ ಇದ್ದೀನಿ ಮೇಡಮ್. ನೋಟ್ರಿ ಮಾಡಿಸಿ ನಾನು ರೆಕಾರ್ಡ್ನ ಪ್ರತಿಯೊಂದು ರೆಕಾರ್ಡ್ ಬಿಲ್ಡಪ್ ಮಾಡ್ತೀವಿ. ನೆಕ್ಸ್ಟ್ ಅವ್ರು ನೆಕ್ಸ್ಟ್ ಬರಬೇಕಾದಾಗ ನಮಗೆ ಅವ್ರು ಯಾವುದೇ ರೆಕಾರ್ಡ್ ತರುವಾಗಿಲ್ಲ. ಅವ್ರು ಬಂದು ಆಸ್ತಿ ಸಂಖ್ಯೆ ಹೇಳಿದ್ರೆ ನಾವು ಫೈಲ್ನ ಎತ್ಕೊಂಡು ಕಂದಾಯ ಪೆಂಡಿಂಗ್ ಇದ್ರೆ ಕಂದಾಯ ಕಟ್ತೀವಿ, ಮತ್ತೆ ರಸೀದಿನೂ ಸಹ ಅವ್ರಿಗೊಂದು ಕೊಡ್ತೀವಿ, ನಾವೊಂದು ಇಟ್ಕೋತೀವಿ, ಮತ್ತೆ ರೆಕಾರ್ಡ್ ಒಂದು ಮೂರು ರಸೀದಿನ ಒಂದು ರೆಸಿಪ್ಟ್ಗೆ ಮೂರು ರಸೀದಿನ ಜನರೇಟ್ ಮಾಡಿ ಫೈಲ್ ಅಲ್ಲಿ ನಾವು ಪ್ರತಿಯೊಂದನ್ನು ಸೆಕ್ಯೂರ್ ಮಾಡ್ತಾ ಇದೀವಿ. ಮತ್ತೆ ಯಾವುದೇ ಆಸ್ತಿಗಳಿದ್ರು ಸಹ ಸಂಪೂರ್ಣವಾದಂತಹ ಮಾಹಿತಿನೂ ಸಹ ಆನ್ಲೈನ್ ಅಲ್ಲಿ ಇರುತ್ತೆ, ಮತ್ತೆ ನಮ್ಮಲ್ಲಿ ಹಾರ್ಡ್ ಕಾಪಿನೂ ಸಹ ಇಟ್ಕೊಂಡಿದೀವಿ. ಒಟ್ಟು ಸಂಪೂರ್ಣ ನಮ್ಗೆ ಇರುವಂತಹ ಕಾಪಿಗಳು, ನಮ್ಗೆ ಸಿಕ್ಕಿರುವಂತಹ ಎಲ್ಲಾ ರೆಕಾರ್ಡ್ಗಳು ಸಹ ಈಗ ಪ್ರೆಸೆಂಟ್ ಹಾರ್ಡ್ ಕಾಪಿನ ಸಂಪೂರ್ಣವಾಗಿ ಇಂಡಿವಿಜುವಲ್ ಫೈಲ್ ಮಾಡಿ ರೆಕಾರ್ಡ್ ಮಾಡಲಾಗಿದೆ. ಚಿಕ್ಕಂಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ವಿಲೇಜ್ ಆಸ್ತಿಗಳನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡಿದೀವಿ. ಆಸ್ತಿಗಳ ಸಂಪೂರ್ಣವಾಗಿ ಈ ಆಸ್ತಿಗಳ ಮಾಹಿತಿ ಸಂಪೂರ್ಣವಾಗಿ ನಮ್ಮಲ್ಲಿ ಲಭ್ಯವಾಗಿದೆ.
ಇದೇನು ಬೈಫರ್ಕೇಶನ್ ಮಾಡಿರೋದ್ರ ಬಗ್ಗೆ?
ಇದು ಅಂದ್ರೆ ಇದು ಏನಾಗಿದೆ ಅಂತಂದ್ರೆ ಇಲ್ಲಿ ವಿಲೇಜ್ ವೈಸ್ ನಾವು ಬೈಫರ್ಕೇಶನ್ ಮಾಡ್ಕೊಂಡಿದೀವಿ. ಏನ್ ನಮ್ದು ಹೌಸ್ ಲಿಸ್ಟ್ ಇದೆ, ಹೌಸ್ ಲಿಸ್ಟ್ ವೈಸ್ ಇದೆ. ಅದು ಚಿಕ್ಕಂಗಳ್ಳಿಯಿಂದ ಇದು ಇಲ್ಲಿ ಚಿಕ್ಕಂಗಳ್ಳಿ ಅಂತಿದೆ ಒಂದರಿಂದ ಅರವತ್ತು ಅಂದ್ರೆ ಖಾತೆ ಸಂಖ್ಯೆ ಒಂದರಿಂದ ಅರವತ್ತು ನಮ್ಗೆ ಇಲ್ಲಿರುತ್ತೆ, ಮತ್ತೆ ಆರ್ಡರ್ ಆಗಿರುತ್ತೆ ಒಂದರಿಂದ ಅರವತ್ತು. ಇದು ಮೊದಲನೇ ತೆಗೆದ್ರೆ ಒಂದೇ ಇರುತ್ತೆ, ಕೊನೆ ತೆಗೆದ್ರೆ ಅರವತ್ತೇ ಇರುತ್ತೆ. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಬಂದ್ರೆ ಅರವತ್ತೊಂದರಿಂದ ನೂರ ಎಂಬತ್ತನೇ ಆಸ್ತಿ ಇದು. ಸೊ ಇಲ್ಲಿ ಅದು ನೂರ ಎಂಬತ್ತಾಗೈತೆ. ನಾವೀಗ ಏನ್ ಫೈಲ್ ತೆಗಿತೀವಿ ಮತ್ತೆ ರಿಟರ್ನ್ ಅದೇ ನಂಬರ್ಗೆ ಇಡ್ತೀವಿ. ಯಾಕೆಂದ್ರೆ ನಾವು ಮತ್ತೆ ತಕೊಳ್ಬೇಕಾದಾಗ ಗೊಂದಲ ಆಗ್ಬಾರ್ದು ಅನ್ನೋದ್ರಿಂದ ನಾವು ಇಲ್ಲಿಂದ ಅರವತ್ತೊಂದರಿಂದ ಶುರು ಆದ್ರೆ ನೂರ ಎಂಬತ್ತಕ್ಕೆ ಎಂಡ್ ಆಗಿರುತ್ತೆ. ಈಗ ಒಂದು ನಾನು ತೆಗಿತಾ ಇದ್ದೀನಿ ಅಂದ್ರೆ ಮತ್ತೆ ಅದನ್ನೆಲ್ಲ ರೆಕಾರ್ಡ್ ಆದ್ಮೇಲೆ ಅದೇ ನಂಬರು ಅದೇ ಸ್ಥಳದಲ್ಲಿ ಇರುತ್ತೆ. ನಾವು ಯಾರೇ ರಿಸೀವ್ ಮಾಡ್ಕೋಬೇಕಾದ್ರೂ ಗೊಂದಲ ಆಗಲ್ಲ. ಈಗ ನಾವು ಯಾವುದೇ ಆಸ್ತಿ ಫೈಲ್ ನ ತೆಗಿಬೇಕು ಅಂದ್ರೆ ಒಂದು ನಿಮಿಷದಲ್ಲಿ ನಾವೆಲ್ಲ ಫೈಲು ತಗೋತೀವಿ. ಒಂದು ನಿಮಿಷದಲ್ಲಿ ಮೂರ್ ಸಾವಿರದ ಹದಿನೆಂಟು ಫೈಲ್ ಅಲ್ಲಿ ಯಾವ ನಂಬರ್ ಬೇಕಾದ್ರೂ ಒಂದು ನಿಮಿಷಕ್ಕೆ ನಮ್ಗೆ ರಿಟರ್ನ್ ಬರುತ್ತೆ. ನಮ್ಮೆಲ್ಲಾ ಸ್ಟಾಫು ತೆಗಿತಾರೆ ಇದನ್ನ. ಸೊ ಎಲ್ಲರೂ ಸಹ ಕಲ್ತ್ಕೊಂಡಿದ್ದಾರೆ, ಎಲ್ಲಾ ಸ್ಟಾಫು ಸಹ ಇದರಿಂದ ರಿಸೀವ್ ಮಾಡ್ಕೋತಾರೆ. ಒಟ್ಟು ಐದು ವಿಲೇಜ್ ಬರುತ್ತೆ. ಐದು ವಿಲೇಜ್ ಸಹ ಎಲ್ಲ ಆರ್ಡರ್ ಆಗಿದೆ. ಅಪ್ ಟು ಚಿಕ್ಕನಹಳ್ಳಿ ಒಂದೇನೆ ಆರ್ನೂರು ಐನೂರು.
ಬಿಹಾರದಲ್ಲಿ ಎನ್ಡಿಎಗೆ ಭರ್ಜರಿ ಗೆಲುವು ಸಿಕ್ಕ ಹಿನ್ನೆಲೆಯಲ್ಲಿ ಸಕ್ಕರೆನಾಡು ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದರು. ಮದ್ದೂರು ಪಟ್ಟಣದ ಸಂಜಯ ಚಿತ್ರಮಂದಿರ ವೃತ್ತದಲ್ಲಿ ಸಂಭ್ರಮಾಚರಣೆ ಕಾರ್ಯಕ್ರಮ ನಡೆಯಿತು. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಕಾರ್ಯಕರ್ತರು ಸಂಭ್ರಮಿಸಿದರು. ಬಿಜೆಪಿ ಮುಖಂಡ ಮನ್ಮುಲ್ ನಿರ್ದೇಶಕ ಎಸ್ ಪಿ ಸ್ವಾಮಿ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಮೋದಿ ಪರ ಜೈಕಾರ ಘೋಷಣೆ ಕೂಗಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದರು.
ಮತಗಳ್ಳತನದ ಬಗ್ಗೆ ಕಾಂಗ್ರೆಸ್ ಡಂಗೂರ ಸಾರಿದ್ರೂ ಕೂಡ ಮತದಾರ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರ ಡೋಂಗಿ ಸುಳ್ಳು ವರ್ಕೌಟ್ ಆಗಿಲ್ಲ ಅಂತ ಹೇಳಿದರು. ಬಿಹಾರದ ಗೆಲುವು ಸಾಧಿಸಿದವರು ಹಾಗೂ ಮತದಾರರಿಗೆ ಕಾರ್ಯಕರ್ತರು ಧನ್ಯವಾದ ತಿಳಿಸಿದರು. ಬಿಹಾರದ ಚುನಾವಣೆ ಫಲಿತಾಂಶ ನೋಡಿ ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲಿ. ಮೋದಿ ಅವರು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತಿದ್ದಾರೆ. ಮುಂದೆ ಕರ್ನಾಟಕದಲ್ಲೂ ಬಿಜೆಪಿ ಧೂಳೆಬ್ಬಿಸಲಿದೆ ಅಂತ ಹೇಳಿದರು.
ಬಿಹಾರ್ ವಿಧಾನಸಭಾ ಚುನಾವಣೆ ನೂರ ಏಳು ಕ್ಷೇತ್ರಕ್ಕಿಂತ ಹೆಚ್ಚು ಬಹುಮತವನ್ನ ಇನ್ನೂರ ಏಳು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಬಹುಮತವನ್ನ ಪಡೆದಿರುವಂತಹದ್ದು N D A, Bharatiya Janata Party, R J D ಸೇರಿ ಇವತ್ತು ಅತಿ ಹೆಚ್ಚು ಬಹುಮತವನ್ನು ಪಡೆದಿದೆ. ಇವತ್ತು ರಾಷ್ಟ್ರಾದ್ಯಂತ ನಮ್ಮ J D U J D U ಮತ್ತು N D A, B J P ಮತ್ತು ಜೆ ಡಿ ಎ ಯು ಎರಡೂ ಸೇರಿ ಇವತ್ತು ಅತಿ ಹೆಚ್ಚು ಬಹುಮತವನ್ನ ನಾವು ಪಡೆದಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಮೋದಿಜಿಯವರ ವಿಕಸಿತ ಭಾರತದ ಕನಸು ನನಸಾಗ್ತಾ ಇದೆ. ಇವತ್ತು ನಾವು ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಬಿಜೆಪಿ ಕಾಂಗ್ರೆಸ್ ಮುಕ್ತ ಬಿಜೆಪಿ ರಾಷ್ಟ್ರವನ್ನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಕನಸು. ಅದು ನೆರವೇರ್ತಾ ಇದೆ. ಮೋದಿಜಿಯವರ ಕನಸು ನನಸಾಗ್ತಾ ಇದೆ. ಇವತ್ತಿನ ದಿವಸ ಭ್ರಷ್ಟ ಕಾಂಗ್ರೆಸ್ ಆಡಳಿತದ ವಿರುದ್ಧ ಇವತ್ತು ಉತ್ತರ ಬಿಹಾರಲ್ಲಿ ಸಿಕ್ಕಿದೆ. ಇದು ಮುಂದಿನ ಏನು ಭಾರತದಲ್ಲಿ ಕಾಂಗ್ರೆಸ್ ಮುಕ್ತ ರಾಷ್ಟ್ರವನ್ನ ಮಾಡುವಂತ ದಿಕ್ಸೂಚಿ ಇದರಿಂದ ಕಂಡು ಬಂದಿದೆ. ನಾವು ಅತಿ ಹೆಚ್ಚಿನ ಬಹುಮತ ಪಟ್ಟಿರುವಂತ ಬಿಹಾರಿ ಎಲ್ಲ ಜನಸಮೂಹಕ್ಕೆ ನಮ್ಮ ರಾಜ್ಯದ ಎಲ್ಲ ಬಿಜೆಪಿಯ ಮತ್ತು ಭಾರತ ರಾಜ್ಯದ ಎಲ್ಲ.
ಈ ವೇಳೆ ತಾಲೂಕು ಅಧ್ಯಕ್ಷ ಸತೀಶ್, ಮಾಜಿ ಮನ್ಮು ನಿರ್ದೇಶಕಿ ರೂಪಾ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ಮದ್ದೂರಿನ Doctor H K Mariyappa convent, Doctor Shanta Mariyappa public high school Maddur ವತಿಯಿಂದ ವಿಜ್ಞಾನ ವಸ್ತು ಪ್ರದರ್ಶನ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರು ಜೆಎಂಎಫ್ಸಿ ಕೆ ಗೋಪಾಲಕೃಷ್ಣ ಅವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಜ್ಞಾನ ವಸ್ತು ವಸ್ತು ಪ್ರದರ್ಶನವು ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನು ಹೊರತರಲು ಸೂಕ್ತ ವೇದಿಕೆಯಾಗಿದೆ ಅಂತ ಹೇಳಿದರು. ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸಲು ಇದು ಸಹಕಾರಿಯಾಗುತ್ತದೆ ಎಂದರಲ್ಲದೆ, ವಿಜ್ಞಾನ ವಸ್ತು ಪ್ರದರ್ಶನದ ಎಲ್ಲ ಮಾದರಿಗಳು ಪಠ್ಯಪುಸ್ತಕಕ್ಕೆ ಪೂರಕವಾಗಿದ್ದು, ಇವು ಮಕ್ಕಳಲ್ಲಿ ಹೆಚ್ಚಿನ ಜ್ಞಾನಾರ್ಜನೆಗೆ ನೆರವಾಗುತ್ತವೆ ಅಂತ ಹೇಳಿದರು. ಸರ್ಕಾರಿ ಸರ್ಕಾರಿ ಅಭಿಯೋಜಕರಾದ ಪ್ರೀತಮ್ ಡೇವಿಡ್ ಅವರು ಮಾತನಾಡಿ, ಮಕ್ಕಳಿಂದ ಹಿಡಿದು ಪ್ರೌಢಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಅತ್ಯಂತ ಉತ್ಸುಕತೆಯಿಂದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಂಡಿರುವುದು ಸಂತೋಷದ ವಿಷಯವಾಗಿದೆ. ಹಲವು ವೈವಿಧ್ಯಮಯ ಮಾದರಿಗಳು ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆ ಮೇಲೆ ಬೆಳಕು ಚೆಲ್ಲುತ್ತವೆ ಎಂದು ತಿಳಿಸಿದರಲ್ಲದೆ, ಬಾಲ್ಯದಿಂದಲೇ ಮಕ್ಕಳಲ್ಲಿ ಸೃಜನಾತ್ಮಕ ಕಲಿಕೆಗೆ ಇಂಥ ವಸ್ತು ಪ್ರದರ್ಶನ ವೇದಿಕೆಯಾಗಲಿದೆ ಅಂತ ಅವರು ಹೇಳಿದರು.
I am Alif Basha, studying U K G, school name is Doctor H K Mariappa Convent, topic name domestic animals, cow, horse. I am Arya Yamini. I am studying in U K G. School name is Doctor H K Mariappa Convent. Topic name is parts of the body. Head, eyes, nose, ear. Everyone, my name is Doctor Beauty. I am studying U K G in Mariappa Convent. I am working in my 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 name is Anishka. My school name is Doctor H K Mariappa Convent.
ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ನೂರಾರು ಮಂದಿ ಪೋಷಕರು ತಮ್ಮ ಮಕ್ಕಳ ವೈವಿಧ್ಯಮಯ ವಿಜ್ಞಾನ ಮಾದರಿಗಳನ್ನು ವೀಕ್ಷಿಸಿ ಸಂತೋಷಪಟ್ಟರು. ಸಮಾರಂಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಸ್ವರೂಪ್ ಚಂದ್, ಕಾರ್ಯದರ್ಶಿ ಅಪೂರ್ವಚಂದ್ರ, ಮುಖ್ಯ ಶಿಕ್ಷಕರಾದ ವರದರಾಜು, ಆಡಳಿತಾಧಿಕಾರಿ ರವಿ, ಸಂಸ್ಥೆಯ ಅಂಗಸಂಸ್ಥೆಯ ಮುಖ್ಯಸ್ಥರು ಮತ್ತು ಬೋಧಕ ಬೋಧಕೇತರರು ಪಾಲ್ಗೊಂಡಿದ್ದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮೇಲುಕೋಟೆ ಯೋಜನಾ ಕಚೇರಿಯ ವತಿಯಿಂದ ಪಾಂಡವಪುರದಿಂದ ಜ್ಞಾನ ವಿಕಾಸ ಕೇಂದ್ರಗಳ ಮಹಿಳಾ ಸಂಘ ಮಹಿಳಾ ಸಂಘಗಳಿಗೆ ವಿಶೇಷ ಅಧ್ಯಯನ ಪ್ರವಾಸವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪಟ್ಟಣದ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪಾಂಡವಪುರ ಆರಕ್ಷಕ ಠಾಣೆಯ ಪಿಎಸ್ಐ ಧನಪಾಲ್ ರವರು ಮಹಿಳೆಯರಿಗೆ ವಾಹನ ಚಾಲನೆ ಮಾಡುವಾಗ ಪಾಲಿಸಬೇಕಾದ ನಿಯಮಗಳು, ಇನ್ಸೂರೆನ್ಸ್ ಹಾಗೂ ಹೆಲ್ಮೆಟ್ ಧರಿಸುವ ಮಹತ್ವ ಕುರಿತು ಮತ್ತು ಹೆಚ್ಚುತ್ತಿರುವ ಸೈಬರ್ ಕ್ರೈಮ್ಗಳ ಬಗ್ಗೆ ಜಾಗೃತಿ ಮೂಡಿಸಿದರು.
ಈಗ ಎಲ್ಲರ ಮನೇಲೂ ಟೂ ವೀಲರ್ ಇದೆಯಾ? ಯಾರ ಮನೇಲಿ ಟೂ ವೀಲರ್ ಇರೋದು? ಡ್ರೈವಿಂಗ್ ಲೈಸೆನ್ಸ್ ಇಲ್ಲದವ್ರು ಎಷ್ಟು ಜನ ಇದ್ದಾರೆ? ಡ್ರೈವಿಂಗ್ ಲೈಸೆನ್ಸ್ ಇದೆಯಾ? ಹಾಂ, ಆಮೇಲೆ ಇನ್ಸೂರೆನ್ಸ್. ಅದೇ ಈಗ ನಿಮ್ಮ ಮನೇಲಿ ನಿಮ್ಮ ಯಾರ ಕೈ ಐತಿ ಇನ್ಸೂರೆನ್ಸ್ ಇಲ್ಲದ ಮನೆಗಳು? ಬೈಕ್ಗಳಿಗೆ ಎಷ್ಟು ಮಹಾತ್ಮೆ ಇದೆ ಗೊತ್ತಾ ಇನ್ಸೂರೆನ್ಸ್? ಯಾವ ಥರ ಕಂಪ್ಲೇಂಟ್ ಕೊಡ್ತೀರಾ? ಯಾರು ಹೇಳ್ಕೊಡ್ತಾರಾ ಇಲ್ಲ ನಮ್ಮಲ್ಲೇ ಬರ್ಸ್ತಾರ ದೂರು?
ಸಾಮಾನ್ಯವಾಗಿ ಎಲ್ಲರೂ ಬ ರೈತಾಪಿ ಜನಗಳು ಎಲ್ಲ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿ ಒಳ್ಳೆ ಚಿಕಿತ್ಸೆ ಕೊಡ್ತಾರೆ. ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಕಟ್ಟಬೇಡಿ. ಎಲ್ಲ ಸಾಲಾಗೆಲ್ಲ ಸಾಲ ಮಾಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ಮಂಡ್ಯದಲ್ಲಿ ಒಳ್ಳೆ ಚಿಕಿತ್ಸೆ ಕೊಡ್ತಾರೆ, ಮೈಸೂರಲ್ಲಿ ಕೇರ್ ಹಾಸ್ಪಿಟಲ್ ಒಳ್ಳೆ ಚಿಕಿತ್ಸೆ ಕೊಡ್ತಾರೆ.
ವಕೀಲರಾದ ಮೈನಾವತಿ ಮಾತನಾಡಿ, ಮಹಿಳೆಯರಿಗೆ ಸಂಬಂಧಿಸಿದ ವಿವಿಧ ಕಾನೂನು ಹಕ್ಕುಗಳು ಮತ್ತು ಕಾನೂನು ಸಲಹೆಗಳ ಕುರಿತು ಮಾಹಿತಿ ನೀಡಿದರು.
ಲೈಸೆನ್ಸ್ ತಗೊಳ್ಳೋಕ್ಕೆ ಪ್ರತಿಯೊಂದಕ್ಕೆಲ್ಲ ಆಗುತ್ತೆ. ಅದೇ ರೀತಿ ಮರಣ ಸಮರ್ಥನಾ ಪತ್ರ ಅಂತ ಹೇಳಿದ್ರೆ ನಿಮ್ಮಲ್ಲಿ ಯಾರೋ ಒಬ್ರು ಹಿರಿಯರು ಸತ್ತೋಗ್ತಾರೆ, ಅದರಿಂದ ನೀವು ಒಂದು ಪೆನ್ಷನ್ ತಗೊಳಕ್ಕಾಗ್ಬೋದು, ಅಥವಾ ನಿಮ್ಮ ಅವ್ರ ಹೆಸರು ಇರ್ತಕ್ಕಂಥ ಹಣಕಾಸು ತಗೊಳಕ್ಕಾಗ್ಬೋದು, ಮತ್ತೆ ಖಾತೆ ವಗೈರೆಗಳನ್ನ ಚೇಂಜ್ ಮಾಡ್ಕೊಳಕ್ಕಾಗ್ಬೋದು. ಇಂಥದಕ್ಕೆಲ್ಲದಕ್ಕೂ ಜನನ ಪ್ರಮಾಣ ಪತ್ರಗಳು ಅವಶ್ಯಕ ಇರ್ತದೆ. ಮತ್ತೆ ಈಗ ನೀವು ಜೀವನಾಂಶ ಕಾನೂನು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದೆಯಾ? ಜೀವನಾಂಶ ಅಂದ್ರೆ ಏನಂದ್ರೆ, ಒಬ್ಬ ವ್ಯಕ್ತಿ ತನ್ನ ತಾನು ನೋಡ್ಕೊಳಕ್ಕೆ ಅಸಮರ್ಥ ಆದ ಸಂದರ್ಭದಲ್ಲಿ ನೀವು ವಯಸ್ಸಾದ ತಂದೆ ತಾಯಿಗಳು ಮಕ್ಕಳ ವಿರುದ್ಧ ಜೀವನಾಂಶಕ್ಕೆ ದಾವ ನೋಡ್ಬೋದು. ಅದೇ ರೀತಿ ಒಬ್ಬ ಗಂಡನ ವಿರುದ್ಧ ಹೆಂಡತಿ ಅವಳು ಇದನ್ನು ಜೀವನಾಂಶ ಕೇಳ್ಬೋದು. ಅದೇ ರೀತಿ.
ಪಾಂಡವಪುರ ಅಗ್ನಿಶಾಮಕ ಠಾಣೆಯ ಅಧಿಕಾರಿ ಕಾಂತರಾಜ್ರವರು ಗ್ಯಾಸ್ ಸಿಲಿಂಡರ್ಗಳ ಸುರಕ್ಷಿತ ಬಳಕೆ, ಬೆಂಕಿ ಅವಘಡ ಸಂಭವಿಸಿದಾಗ ತುರ್ತು ಕ್ರಮ ಮತ್ತು ಜೀವ ರಕ್ಷಿಸಬಲ್ಲ ಹಲವು ಸಲಹೆಗಳನ್ನು ನೀಡಿದರು.
ಸುತ್ತಪ್ಪ
ಬರುತ್ತೆ ನೋಡ್ರಿ ಸೇಡಮಿಂದ.
ಕಾರ್ಯಕ್ರಮದಲ್ಲಿ ಪಾಂಡವಪುರ ಮಾತ್ರವಲ್ಲದೆ ಚಿಟ್ಟನಹಳ್ಳಿ, ಕುಪ್ಪಳ್ಳಿ, ಮಾಣೆಕನಹಳ್ಳಿ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮದ ಜ್ಞಾನ ವಿಕಾಸ ಕೇಂದ್ರಗಳ ಮಹಿಳಾ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಂಡರು. ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡಿದ ಮಾನ್ಯ ಯೋಜನಾ ಅಧಿಕಾರಿ ಸರೋಜರವರು ಸಂಘದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ಅದು ಅದು ಅವ್ರು ತೋರ್ಸ್ಬೇಡ ಬಿಡು. ನಾವು ಧೈರ್ಯ ಇರ್ತೀವಿ ಮಾಡ್ತೀವಿ, ನಿಮ್ಗೆ ಅದು ಮಾಡೋಕ್ಕಾಗಲ್ಲ.
ಅದ್ ಮಾಡಿ ಇದನ್ನ ಸಡನ್ ಆಗಿ ಎರಡು ಎತ್ತಂಗ್ ಮಾಡ್ಕೋಬೇಕು, ಆಯ್ತಾ?
ನೀವು ಇದು ಇವು ಇದಿರ್ತ ಗೋಣಿ ಚೀಲ ಅಂತದ್ಲೆ ಇಲ್ಲ ಬಕೆಟ್, ದೊಡ್ಡ ಬಕೆಟ್ ಇರ್ತಾವ, ದಬಾಕ್ಬೇಕು ಒಂದೇ ಸತಿ.
ಈ ಪ್ರಯೋಗ ಕಷ್ಟ, ಯಾಕಂದ್ರೆ ನೀವು ಕೈ ಸುಟ್ಕೊಳ್ಳೋದನ್ನ ನಿಮ್ಗೆ ಅಷ್ಟು ಬೇಗ ಬರೋದಿಲ್ಲ. ನಮ್ಗೆ ಎಕ್ಸ್ಪೀರಿಯನ್ಸ್ ಹೆಂಗ್ ಬೇಕು, ಈಸಿ ಆದ್ರೆ ತೋರ್ಸಪ್ಪ.
ಅಲ್ಲ, ನಾವು ತೋರ್ಸ್ ನಾವು ಧೈರ್ಯ ಮಾಡ್ತೀವಿ ಹಂಗೆ ಇವ್ರು ಹೇಳ್ಕೊಟ್ರು ಅಂದ್ಬಿಟ್ಟು ಹಂಗೆ ಮಾಡಕ್ ಹೋಗ್ ನಾವು ಧೈರ್ಯ ಇರ್ತೀವಿ ಮಾಡ್ತೀವಿ. ಕೈಗೆ ಸುಟ್ಕೊಂಡಿರ ಮತ್ತೆ ತಿರ್ಗಾ.
ಮಾಡಪ್ಪ, ಹಚ್ಚಪ್ಪ. ಈಗ ಹೆಂಗ್ ಮಾಡ್ಬೇಕು? ಅದೇನಿಲ್ಲ, ಗಾಳಿಯ ಸಂಪರ್ಕನ ತಡೆದ್ರೆ ಸಾಕು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ತಿಂಗಳು ಮಂಡ್ಯದಲ್ಲಿ ನಡೆದ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆಯ ಅಸ್ಮಿತೆಯಾಗಿ ಮೈಶುಗರ್ ವತಿಯಿಂದ ಮಾಧ್ಯಮಗಳಿಗೆ ಜಾಹೀರಾತು ನೀಡಿದ ವಿಷಯದಲ್ಲಿ ಯಾವುದೇ ಲೋಪವಾಗಿಲ್ಲ. ಆದರೂ ಈ ಬಗ್ಗೆ ಭಿನ್ನಾಭಿಪ್ರಾಯಗಳು ಮನಸ್ಸಿಗೆ ನೋವುಂಟು ಮಾಡಿದೆ ಎಂದು ಮೈಶುಗರ್ ಅಧ್ಯಕ್ಷ ಸಿ ಡಿ ಗಂಗಾಧರ್ ಬೇಸರ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಂಪನಿಯ ಜಾಹೀರಾತಿಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಮೂಲಕ ತನಿಖೆ ಎಂಬ ವಿಷಯ ಹರಿದಾಡುತ್ತಿದ್ದು, ಎಲ್ಲಿಯೂ ಲೋಪವಾಗಿಲ್ಲ, ಚೆಕ್ ಮೂಲಕವೇ ಹಣ ಪಾವತಿಸಲಾಗಿದೆ ಎಂದು ಸ್ಪಷ್ಟೀಕರಣ ನೀಡಿದರು. ಮೈಶುಗರ್ನಲ್ಲಿನ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಮಾಜಿ ಅಧ್ಯಕ್ಷ ನಾಗರಾಜಪ್ಪನವರ ಪ್ರಕರಣದಲ್ಲಿ ಹೈಕೋರ್ಟ್ ತಡೆಯಾಜ್ಞೆ ತೆರವುಗೊಳಿಸಿದ್ದು, ಹಗರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಹೇಳಿದರು. ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋದರೂ ಸಹ ವ್ಯವಸ್ಥಿತವಾಗಿ ಉತ್ತಮ ವಕೀಲರ ಮೂಲಕ ಕಾನೂನು ಕ್ರಮಕ್ಕೆ ಯಾವುದೇ ಅಡಚಣೆಯಾಗದಂತೆ ಕ್ರಮಕ್ಕೆ ಮುಂದಾಗಿರುವುದಾಗಿ ಹೇಳಿದರು. ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವ ಕುಮಾರಸ್ವಾಮಿ ಅವರು ಮೈಶುಗರ್ ಅಭಿವೃದ್ಧಿಗೆ ಅನುದಾನವನ್ನು ರಾಜ್ಯ ಸರ್ಕಾರದಿಂದಲೇ ಪಡೆಯಬೇಕೆಂಬ ಸ್ಪಷ್ಟ ಅಭಿಪ್ರಾಯ ಹೊಂದಿರುವುದರಿಂದ ಸರ್ಕಾರದ ವತಿಯಿಂದಲೇ ಬಾಯ್ಲಿಂಗ್ ಹೌಸ್ ನಿರ್ಮಾಣಕ್ಕೆ ಮತ್ತು ಇನ್ನಿತರ ಕಾರ್ಯಕ್ಕೆ ಅನುದಾನ ಪಡೆಯಲಾಗುವುದು. ಮೈಶುಗರ್ ಅಭಿವೃದ್ಧಿಯೇ ನಮ್ಮ ಚಿಂತನೆಯಾಗಿದೆ ಅಂತ ಹೇಳಿದರು. ಇತ್ತೀಚೆಗೆ ನಡೆದ ಮಂಡ್ಯ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳು ನಿರ್ದೇಶಕರುಗಳಾಗಿ ಆಯ್ಕೆಯಾಗಿದ್ದು, ಇದಕ್ಕೆ ಕಾರಣಕರ್ತರಾದ ಉಸ್ತುವಾರಿ ಸಚಿವರು, ಶಾಸಕರು ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸಿದರು.
ಮುದ್ರಣ ಮಾಧ್ಯಮದಲ್ಲಿ ಲೋಕಾಯುಕ್ತ ತನಿಖೆ, ಡಿ ಸಿ ಅವರು ಅನ್ನುವಂಥದ್ದೆಲ್ಲ ನೋಡಿದಾಗ ಇದು ಸಂಬಂಧಪಟ್ಟಂತೆ ಸ್ಪಷ್ಟೀಕರಣವನ್ನು ಕೊಡಬೇಕು ಮಾಧ್ಯಮ ಸ್ನೇಹಿತರಿಗೆ ಅನ್ನುವಂಥ ಸದಾಶಯದಿಂದ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು, ಜೊತೆಗೆ ಇನ್ನೂ ಎರಡು ಮೂರು ಪ್ರಮುಖ ವಿಚಾರಗಳು ವಿಚಾರ ಸಂಬಂಧಪಟ್ಟಂಗೆ ಕರೆದಿದ್ದೀವಿ. ಆ ಒಂದು ಜಾಹೀರಾತು ನಮ್ಮ ಮಂಡ್ಯ ಜಿಲ್ಲೆಯ ಬಹುತೇಕ ಎಲ್ಲ ಪತ್ರಿಕೆಯವ್ರಿಗೂ ನಾವು ನೀಡಿದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾದ ಗೊಂದಲ ಇಲ್ಲ. ಮತ್ತು ಜಾಹೀರಾತು ನೀಡ್ದಲೇ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು ಅನ್ನೋದು ಸತ್ಯಕ್ಕೆ ದೂರವಾದ ಸಂಗತಿ. ಜಾಹೀರಾತು ನೀಡಿದರೆ ಹಣ ಕೊಡ್ತಕ್ಕಂಥ ಪ್ರಕ್ರಿಯೆ ಮೈಸೂರಲ್ಲಂತೂ ಇಲ್ಲ. ತಾವೆಲ್ಲರೂ ಕೂಡ ಕಳೆದ ಒಂದು ಮುಕ್ಕಾಲು ಎರಡು ವರ್ಷ ವರ್ಷ ಎರಡು ಹಂಗಾಮಿಂದ ನೋಡ್ತಾ ಇದ್ರಿ, ಮೈಸೂರಲ್ಲಿ ಒಂದೇ ಒಂದು ಕೆ ಜಿ ಫ್ರೆಶ್ ಮಡ್ಡು ಕೂಡ ವಿತೌಟ್ ಟೆಂಡರ್ ಎತ್ತಲ್ಲ. ಹೈಯೆಸ್ಟ್ ಬಿಡ್ಡಲ್ಲೇ ಎಲ್ಲ ಮಾರಾಟ ಮಾಡಿದ್ದೀವಿ. ಸಕ್ಕರೆ ಆಗ್ಬೋದು, ಮೊಲಾಸಿಸ್ ಆಗ್ಬೋದು, ಎಲ್ಲವೂ ಕೂಡ ಪಾರದರ್ಶಕವಾಗಿ ಮಾರಿ ಮಾಡಿದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾದ ಎಲ್ಲೂ ಕೂಡ ಎಳ್ಳಷ್ಟು ಅನುಮಾನ ಇಲ್ದಂಗೆ ನಾವು ನಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇದೂ ಕೂಡ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ದೃಶ್ಯ ಮತ್ತು ಮುದ್ರಣ ಮಾಧ್ಯಮ ಕೊಟ್ಟಿದ್ವಿ. ಅವರೆಲ್ರಿಗೂ ಕೂಡ ಚೆಕ್ ಮೂಲಕನೇ ವಿತರಣೆ ಮಾಡಿದ್ದೀವಿ. ನಾವು ಯಾವಾಗಲೂ ಮೈಸೂರು ಕಂಪ್ನಿಯಿಂದ ಆಗ್ಬೋದು, ಯಾವುದೇ ಸರ್ಕಾರಿ ಸಂಸ್ಥೆಯಿಂದ ಆಗ್ಬೋದು, ನೇರವಾಗಿ ಹಣ ಕೊಡಲಿಕ್ಕೆ ಅವಕಾಶನೇ ಇಲ್ಲ. ಎಲ್ಲವೂ ಕೂಡ ಚೆಕ್ ಮೂಲಕನೇ ಆಗಿರ್ತದೆ. ಆ ಚೆಕ್ ಮೂಲಕನೇ ಬಹುಶಃ ಅದ್ರ ವಿತರಣೆಯೂ ಕೂಡ ಆಗಿರ್ತದೆ. ಎಲ್ಲೂ ಕೂಡ ಲೋಪ ಆಗಿರೋದಿಲ್ಲ. ಆದ್ದರಿಂದ ಇದನ್ನು ಸ್ಪಷ್ಟವಾಗಿ ಎಲ್ಲೂ ಕೂಡ ಲೋಪ ಆಗಿರೋದಿಲ್ಲ ಅನ್ನುವಂಥದ್ದನ್ನು ಕಂಪ್ನಿ ಪರವಾಗಿ ಹೇಳ್ತಾ, ಜೊತೆಗೆ ಬಹುತೇಕ ನಾನು ಅನ್ಕೋತೀನಿ ಆ ಪ್ರಚಾರ ಮಾಡಿರ್ತಕ್ಕಂಥ ಆ ಮಾಧ್ಯಮ ಸ್ನೇಹಿತರು ಕೂಡ ನಾವು ಅಡ್ವರ್ಟೈಸ್ ಕೊಟ್ಟು ಅವ್ರಿಗೂ ಕೂಡ ಹಣ ಕೊಟ್ಟಿದ್ದೀವಿ ಅನ್ನಿಸ್ತೀನಿ. ನನ್ನ ಮಾಧ್ಯಮ ಸ್ನೇಹಿತರು ಏನಿದ್ರು ಅವತ್ತಿನ ಆಡಳಿತ ಮಂಡಳಿ ಅವ್ರ ಹತ್ರ ಬೇಕಾದ್ರೆ ಅದರ ವಿವರನ್ನು ಕೂಡ ಪ್ರಕಟಿಸ್ತೀನಿ. ಯಾವ್ಯಾವ ಪೇಪರ್ಗೆ ಎಷ್ಟೆಷ್ಟನ್ನು ಅಡ್ವರ್ಟೈಸು ಕೊಟ್ಟಿದ್ದೀವಿ ಅನ್ನುವಂಥದ್ದು ದಾಖಲೆ ಖಂಡಿತ ನಿಮ್ಮ ಹತ್ರನೇ ಸಿಗ್ತದೆ, ನಮ್ಮ ಹತ್ರ ಅಲ್ಲ. ಯಾಕೆ ಅಂತಂದರೆ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಕೊಟ್ಟಿದ್ದೀವಿ, ನಿಮ್ಮ ಆಡಳಿತ ಮಂಡಳಿಗೆ ಕೊಟ್ಟಿದ್ದೀವಿ. ಮೈಸೂರು ಆಡಳಿತ ಮಂಡಳಿಯಿಂದ ಅವ್ರ ಹತ್ರ ಪರಿಪೂರ್ಣವಾದ ಮಾಹಿತಿ ಪಡಿಬೋದು. ಎಲ್ಲೂ ಕೂಡ ಅಲ್ಲಿ ಲೋಪಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಯ ಮೈಸೂರು ಸಕ್ಕರೆ ಕಂಪನಿಯ ಎಲ್ಲ ಹಿತೈಷಿಗಳು ಹೇಳಲಿಕ್ಕೆ ಬಯಸ್ತಾ.
ಗೋಷ್ಠಿಯಲ್ಲಿ C M Devappa, Devanna, K S Ramakrishna, Veenashankar, Sridhar, Puttaramu, Nagaraju ಇದ್ದರು. ಮಂಡ್ಯ ಜಿಲ್ಲೆಯಲ್ಲಿ ಅಪರಾಧ, ಜೂಜಾಟ, ಐಪಿಎಲ್ ದಂಧೆ ನಿಗ್ರಹ ಮತ್ತು ಮಾದಕ ವಸ್ತು ಸೇವನೆ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳು ಮಂಡ್ಯ ನಗರದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಜಿಲ್ಲೆಯಲ್ಲಿ ಅಪರಾಧ, ಜೂಜಾಟ, ಐಪಿಎಲ್ ದಂಧೆ ನಿಗ್ರಹ ಮತ್ತು ಮಾದಕ ವಸ್ತು ಸೇವನೆ ವಿರುದ್ಧ ಕೆಲ ದಿನಗಳ ಹಿಂದೆ ತಮ್ಮ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಕ್ರಮಕ್ಕೆ ಆಗ್ರಹಿಸಲಾಗಿತ್ತು. ಕೆಲ ದಿನಗಳ ಕಾಲ ಕಟ್ಟುನಿಟ್ಟಿನ ಕ್ರಮ ವಹಿಸಿದಂತೆ ತೋರಿದರೂ ಬಳಿಕ ಮತ್ತೆ ಎಲ್ಲ ಕಾನೂನುಬಾಹಿರ ಕೃತ್ಯಗಳು ತಲೆ ಎತ್ತಿವೆ ಅಂತ ಹೇಳಿದರು. ಗಾಂಜಾ ಸೇವನೆ ಗ್ರಾಮೀಣ ಭಾಗದಲ್ಲಿ ಪಿಡುಗಾಗಿದೆ. ಐಪಿಎಲ್ ಅಲ್ಲದೆ ವಿವಿಧ ಕ್ರಿಕೆಟ್ ಪಂದ್ಯಾವಳಿಯ ಕುರಿತು ನಿತ್ಯ ಬೆಟ್ಟಿಂಗ್ ದಂಧೆ ಸಕ್ರಿಯವಾಗಿದೆ ಅಂತ ಆರೋಪಿಸಿದರು. ಮಂಗಳಮುಖಿಯರು ಹೆದ್ದಾರಿಗಳಲ್ಲಿ ಲೈಂಗಿಕ ವಿಕೃತಿಗಳ ಮೂಲಕ ಅಪರಾಧ ಕೃತ್ಯಕ್ಕೆ ಕಾರಣರಾಗಿದ್ದಾರೆ. ಇವೆಲ್ಲವನ್ನ ಬಲ್ಲ ಗುಪ್ತಚರ ಪೊಲೀಸರು, ಬೀಟ್ ಪೊಲೀಸರು ಸಹ ದಂಧೆಕೋರರಿಗೆ ಒತ್ತಾಸೆಯಾಗಿ ನಿಂತಿರುವುದು ಪೊಲೀಸ್ ವ್ಯವಸ್ಥೆಯ ವಿಶ್ವಾಸಾರ್ಹತೆಯನ್ನು ಪ್ರಶ್ನೆ ಮಾಡುವಂತಾಗಿದೆ ಅಂತ ಅಳಲು ತೋಡಿಕೊಂಡರು.
ನಿಮ್ಮ S P P C first transfer ಮಾಡಿ. ಐವತ್ತು ಸಲ ಹೇಳಿದ್ದೀನಿ, ವಾರ ಮಾಡಿದ್ದೀನಿ. ನಿನ್ನೆಯಿಂದ ಸರ್, ನಿನ್ನೆಯಿಂದ ಸರ್ ಏನು ಮಾಡೋದು ಸರ್? ಈಗ ನನ್ನ ನಾನು ನನ್ನ ನಂದಲ್ಲ ಕೇಸ್ಗೆ ನಿಂತ್ಕೋಬೇಕಾ? ಅಲ್ಲ, ಐನೂರು ರೂಪಾಯಿ ಪೆನಾಲ್ಟಿ ಅದು ನೋಡಿದೆ ಕೇಸ ನಿನ್ನೆ. ಆ ನೋಡ, ಐನೂರು ರೂಪಾಯಿ ಪೆನಾಲ್ಟಿ ಕೇಸ್ಗೆ ನಮ್ಮ ಸೇರಿಸ್ಬಿಟ್ಟು ನಮ್ಮನ್ನ ಅವಮಾನ ಮಾಡ್ತಾರಲ್ಲ ಸರ್. ನೀವ್ ಹೇಳ್ದಂಗೆ ನಿಮ್ಮ ನಿಮ್ಮ ಟ್ಯಾಂಕರ್ ತೆಗೀರಿ,
ಇವ್ರು ಕೊಡ್ತಾರೆ ಸಮಸ್ಯೆ, ಪಕ್ಕದ ಮನೆ ಕೊಡ್ತಾರೆ ಅವ್ರಿಗೆ.
ಹಾಂ ಕೊಡ್ತಾರೆ ನಾಲ್ಕಲ್ಲಿ.
ಏನ್ ಕೊಡ್ತಾರೆ ಸರ್?
ನಾಲ್ಕು ಜನ ಇದೀವಲ್ಲ ಸರ್, ಅದು ಇನ್ನಿಬ್ರು ಊರಲ್ಲಿ ಅವರೇ ಸರ್. ಅವ್ನು ವಿಶ್ವ ಅಂತ ಹೇಳೋಣ, ಈ ಸಮಸ್ಯೆ ಅವ್ನು ಕ್ಯಾರಿ ಮಾಡೋದು. ನನ್ನ ಮನೆ ಹತ್ರ ಮಾತ್ರ ಬಂದು ಹೋಗಿರೋದು, ಪಕ್ಕದ ಮನೆಗೂ ಹೋಗಿಲ್ಲ ಸರ್. ಏನ್ ಸರ್ ಇದು ಅಂದ್ರೆ ನನ್ನನ್ನ ಅವಮಾನ ಮಾಡೋದು. ಅದು ಎರಡು ಜನ ಮೂರು ಜನ ಬರೋದು, ಮನೆ ಮುಂದ್ಗಡೆ ಅರ್ಧ ಗಂಟೆ ಕೂತಾರೆ ಸರ್ ಕೇಸ್ ಕೊಡ್ತಾ. ನಾನು ಅದೇ ತಾನೇ ಡ್ರೆಸ್ಸಿಂಗ್ಗೆ ಮಂಡ್ಯಕ್ಕೆ ಬಂದಿದ್ದೀನಿ. ಏನ್ ಮಾಡ್ಬೇಕು ದೇಶದಿಂದ? ಆಮೇಲೆ ನಮ್ಮೂರಲ್ಲಿ ಸರ್ ಹೇಳ್ತೀನಿ ಕೇಳಿ, ಗಾಂಜಾ ಇದಿದೆ, ರಾಕೆಟ್ ನಡೀತಾ ಇದೆ. ಈಗ ಅವು ಹೇಳೋರು ಗಾಂಜಾ ರಾಕೆಟ್ ಹೇಳೋಕ್ಕೂ ಭಯ ಈಗ ಅವ್ರಿಗೆ. ನನ್ನ ನಂದೇ ಅನುಭವ ಆಗೈತೆ ಅವ್ರಿಗೆ. ಅವ್ರು ಮಧ್ಯಾಹ್ನಕ್ಕೆ ಗಾಂಜಾ ಹೊಡ್ಕೊಂಡು ಓಡಾಡ್ತಾರೆ ಸರ್. ನಾನು ಕೊಡಬಲ್ಲೆ ನಿಮ್ಗೆ ಮಾಹಿತಿ ಕೊಡೋಕೆ ನಿಮ್ಗೆ ನೀವು ವಿಶ್ವಾಸಾರ್ಹತೆನ ಉಳಿಸ್ಕೊತಾ ಇಲ್ವಲ್ಲ ನಿಮ್ಮ ಡಿಪಾರ್ಟ್ಮೆಂಟ್.
ಬೂದನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹದಿನೈದು ದಿನದಲ್ಲಿ ಎರಡು ಬಾರಿ ಕತ್ತಿ ಲಾಂಗ್ ಹಿಡಿದು ಹೊಡೆದಾಡಿರುವ ಪ್ರಕರಣದಲ್ಲಿ ಮಂಡ್ಯ ಗ್ರಾಮಾಂತರ ಠಾಣೆ ಪೊಲೀಸ್ ವೈಫಲ್ಯ ಎದ್ದು ಕಾಣುತ್ತಿದೆ. ಗಲಾಟೆ ಹೊಡೆದಾಟಗಳಲ್ಲಿ ಆಯುಧಗಳ ಬಳಕೆಯಾದ ಬಗ್ಗೆ ಕಠಿಣ ಕ್ರಮ ವಹಿಸದೆ ನಿರ್ಲಕ್ಷ್ಯ ವಹಿಸಲಾಗಿದೆ ಅಂತ ದೂರಿದರು. ಹೋರಾಟಗಾರರ ಮೇಲೆ ಸುಳ್ಳು ದೂರು ದಾಖಲಿಸಿ ಬೆದರಿಕೆ ತಂತ್ರ ಅನುಸರಿಸುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಅಂತ ಅವರು ಹೇಳಿದರು. ಗ್ರಾಮಾಂತರ ಠಾಣೆಯ ಎಸ್ಪಿ ಪೇದೆ ಪ್ರಕಾಶ್ ಯರಗಟ್ಟಿ ಹಾಗೂ ಕೆಲ ಸಿಬ್ಬಂದಿ ದಂಧೆಕೋರರ ಜೊತೆ ಸೇರಿ ಸಾರ್ವಜನಿಕ ಶಾಂತಿಭಂಗಕ್ಕೆ ಕಾರಣರಾಗಿದ್ದಾರೆ ಅಂತ ಕೂಡ ಅವರು ಆಪಾದನೆ ಮಾಡಿದರು.
ಈಗ ಎಸ್ ಪಿ ಪಿ ಸಿ ಮಾಡಿದ್ರೆ ಇಲ್ಲ ಮುಂದಿನ ಬಂದು ಕೊಡ್ತೀವಿ ಸರ್. ಅವ್ನು ಟ್ರಾನ್ಸ್ಫರ್ ಆಗ್ಬೇಕು ಸರ್.
ಆಯ್ತು ಆಯ್ತು, ನಾವು ಇವತ್ತು ವಿಸಿಟ್ ಸ್ಟೇಷನ್ ವಿಸಿಟ್ ಮಾಡ್ತೀವಿ.
ಏ ಮಾತಾಡ್ರಮ್ಮ.
ಈಗ ಆಯ್ತು, ನಿಧಾನ ಕೆದಳಿ. ಈಗ ಸರ್ ಸರ್ ಈಗ ಅವ್ರ ಎಫ್ I R ಹೋರಾಟಗಾರರ ಪರವಾಗಿ ಒಂದ್ ಸ್ವಲ್ಪ ನಿಮ್
ಏ ಆಗಲ್ಲ ಬಿಡು.
ಏನಾರ ಇದ್ರೆ ಸರ್ ನಿಮ್ಗೆ ಇವಾಗ ತರ್ಸಿ ಸರ್ ಫೈಲ ನಿಜ ಇದ್ರೆ ಮಾಡಿ ಸರ್ ನಿಮ್ಗೆ.
ಸಹಕಾರ ಇರ್ಬೇಕು ಸರ್.
ಅಲ್ಲ, ಇದೇನೋ ಬಿಡಿ, ಒಂದ್ ಕೇಸ್ ಮಾಡ್ಕೊ ಯಾವ್ದಾರ ಈ ಆಫ್ ಮಾಡ್ರೆ.
ಪ್ರತಿಭಟನೆಯಲ್ಲಿ ಬೂದನೂರು ಸತೀಶ್, ಕರ್ನಾಟಕ ಸೇವಕರು ಸಂಘಟನೆಯ ನಾಗಣ್ಣಗೌಡ, ದ್ರಾವಿಡ ಕನ್ನಡಿಗರ ಸಂಘಟನೆಯ ಅವಿಗೌಡ, ಕರವೇ ಜಿಲ್ಲಾಧ್ಯಕ್ಷ ಜಯರಾಮ್, ದಸಂಸದ ಎಂವಿ ಕೃಷ್ಣ, ರಾಜುಗೌಡ, ರೈತ ಸಂಘದ ಬೋದೂರು ಪುಟ್ಟಸ್ವಾಮಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಭಾಗಿಯಾಗಿದ್ದರು.
ಸ್ವರ್ಣ ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.